Dr Sudhakar. ನಾವು ಇವತ್ತು ಮಾತಾಡ್ತಾ ಇರೋ ಟಾಪಿಕ್ಕು ಈ ಒಂದು menopause ಕಂಡೀಷನಲ್ಲಿ ಒಂದು night sweat ಇರುತ್ತೆ ಜಾಸ್ತಿಯಾಗಿ, ಅದ್ರ ಬಗ್ಗೆ ಇವತ್ತು. ಅಂದರೆ ರಾತ್ರಿ ಹೊತ್ತಲ್ಲಿ ಹೇಗಿರುತ್ತಪ್ಪ ಅಂದರೆ menopause condition ಇರುವಂಥವರಲ್ಲಿ ಹೇಗಿರುತ್ತಂದರೆ ಜಾಸ್ತಿ ಬೆವರ್ತಾ ಇರ್ತಾರೆ ಅವರು. ಆಮೇಲೆ ಅದು ರಾತ್ರಿ ಕಮ್ಮಿ ಇರ್ಬೋದು, ಜಾಸ್ತಿ ಇರ್ಬೋದು, ಇಲ್ಲ ಎಪಿಸೋಡ್ ಆಗಿ ಕಮ್ಮಿಯಿಂದ ಜಾಸ್ತಿ, ಜಾಸ್ತಿಯಿಂದ ಕಮ್ಮಿ, ಈ ಥರದ್ದೆಲ್ಲ ಕಾಣಿಸ್ಕೊಳ್ಬೋದು ಕಾಮನ್ ಆಗಿ. ಆಮೇಲೆ ಅದಕ್ಕೆ ನಾವು ಏನು ಕಾರಣ ಅಂತ ಹೇಳ್ಬೋದಪ್ಪ ಅಂದರೆ ಈ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮ್, ರೀಪ್ರೊಡಕ್ಷನ್ ಟೈಮಲ್ಲಿರುವಂಥ ಒಂದು ಹಾರ್ಮೋನ್ಸ್ಗಳು ಏನಿವಾಗ ಕಮ್ಮಿ ಆಗಿರ್ತವಲ್ಲ, ಅದೇ ಕಾರಣ ಅಂತ ಹೇಳ್ಬೋದು. ಯಾವ ಥರ ಅಂದರೆ ಇಲ್ಲಿ ಲೋ estrogen ಇರೋದ್ರಿಂದ ಏನಾಗುತ್ತೆ, ನಮ್ಮ ಹೈಪೋಥಲಮಸ್ ರೆಗ್ಯುಲೇಟ್ ಮಾಡುತ್ತೆ ನಮ್ಮ ಬಾಡಿ ಟೆಂಪ್ರೇಚರ್ನ ಕಾಮನ್ ಆಗಿ. ಅಲ್ಲೇನಾಗುತ್ತೆ, ಅದು ರೆಗ್ಯುಲೇಟ್ ಮಾಡೋಕ್ಕಾಗಲ್ಲ ಹೈಪೋಥಲಮಸ್. ಯಾವಾಗ ನಮ್ಮ ಲೋ estrogen ಇರುತ್ತೆ ಅವಾಗ ಅದು ಮಾಡ್ಲಿಕ್ಕಾಗಲ್ಲ. ಅವಾಗ ಏನಾಗುತ್ತೆ, ಅದಕ್ಕೆ ಅಡ್ಡಿ ಬರುತ್ತೆ. ಈ ಒಂದು ಲೋ estrogen ಇರೋದ್ರಿಂದ ಅದು ಅಡ್ಡಿಯಾಗಿ ಅವಾಗ ಒಂದು ಟೆಂಪ್ರೇಚರು ಜಾಸ್ತಿನೇ ಇರುತ್ತೆ ಕಾಮನ್ ಆಗಿ. ರಾತ್ರಿ ಟೈಮು ಇನ್ನೂ ಜಾಸ್ತಿನೇ ಇರುತ್ತೆ. ಆಮೇಲೆ ಏನೇನೆಲ್ಲ ಲಕ್ಷಣಗಳಿರುತ್ತೆ ಅಂತ ಕಾಮನ್ ಆಗಿ ಹೇಳ್ಬೋದಪ್ಪ ಅಂದರೆ, ಅವರು ಜಾಸ್ತಿ ಬೆವರ್ತಾ ಇರ್ತಾರೆ, ಆಮೇಲೆ ಅವರಿಗೆ ನಿದ್ದೆ ಮಾಡ್ಲಿಕ್ಕಾಗಲ್ಲ, ಅದೊಂದು ಡಿಸ್ಟರ್ಬೆನ್ಸ್ ಇರುತ್ತೆ. ಆಮೇಲೆ ಒಂದು ಹೆಡ್ಡೇಕ್ ಇರ್ಬೋದು, ಆಮೇಲೆ ಒಂದು ವಾಮಿಟಿಂಗ್ ಬಂದಂಗೆ ಅಂದರೆ ಒಂದು ನಾಸಿಯಾ ಕಂಡೀಷನ್ ಇರುತ್ತೆ, ಅಂದರೆ ವಾಮಿಟಿಂಗ್ ಬರೋ ಥರ ಅನ್ನಿಸ್ತಾ ಇರುತ್ತೆ. ಈ ಥರದ್ದೆಲ್ಲ ಡಿಸ್ಕಂಫರ್ಟ್ಸ್ ಇದ್ದೇ ಇರ್ತವೆ ಅದರಲ್ಲಿ. ಆಮೇಲೆ ಅದನ್ನು ನಾವು ಯಾವ ಥರ ಒಂದು ಇದನ್ನು ಮಾಡಬೇಕಪ್ಪ ಅಂತಂತಂದರೆ, ಪ್ರಿವೆಂಟ್ ಮಾಡಬೇಕಪ್ಪ ಅಂತಂತಂದರೆ, ಇದರಲ್ಲಿ ಮೇನ್ ಆಗಿ ಈ ಲೋ ಹಾರ್ಮೋನ್ ಅಂದರೆ ಲೋ estrogen ಇರುವಂಥ ಕಾರಣದಿಂದ ಇದೆಲ್ಲ ತೊಂದರೆ ಆಗೋದ್ರಿಂದ ನಾವು ಫೈಟೋ estrogen ಅಂದರೆ estrogen ಇರುವಂಥ ಕಂಟೆಂಟ್ಗಳನ್ನು, ಇರುವಂಥ ಆಹಾರ ಪದಾರ್ಥಗಳನ್ನು ನಾವು ತಿನ್ನಲೇಬೇಕು. ಸೋಯಾಬೀನ್ ಆಗ್ಬೋದು, ಇಲ್ಲ ಫ್ಲ್ಯಾಕ್ಸ್ ಸೀಡ್ಸ್ ಆಗ್ಬೋದು, ಈ ಥರದ್ದು ಒಂದು ಫೈಟೋ estrogen ಪದಾರ್ಥಗಳು ಜಾಸ್ತಿ ಇರುವಂಥದ್ದು ಸೋಯಾ ಎಲ್ಲ ಪ್ರಾಡಕ್ಟ್ಗಳಲ್ಲಿ ಇರುತ್ತೆ. ಅವಕಾಡೋ, ಆಮೇಲೆ ಈ ಥರದ್ದೆಲ್ಲವನ್ನು ತೊಗೊಳ್ಬೋದು. ಅದ್ರ ಜೊತೆಗೆ ಏನು ಮಾಡ್ಬೋದಪ್ಪ ಅಂತಂದರೆ ಒಂದು ವಿಟಮಿನ್ ಇ ಕೂಡ ತೊಗೊಳ್ಬೇಕಾಗತ್ತೆ ಇವರು. ಅಂದರೆ ಫೈಟೋ estrogen ಜೊತೆಗೆ ವಿಟಮಿನ್ ಇಗಳನ್ನು ಕೂಡ ತೊಗೊಳ್ಬೇಕಾಗತ್ತೆ. ಆಮೇಲೆ ಅದ್ರ ಜೊತೆಗೆ ಇವರು ಎಕ್ಸಸ್ ಒಂದು ಸರಿಯಾಗಿ ತೂಕ ಇರೋ ಥರ ನೋಡ್ಕೋಬೇಕು. ಅಂದರೆ ಅವರ ವೇಟಿಗೆ ಹೈಟಿಗೆ ಎಷ್ಟು ತೂಕ ಇದ್ದಾರೆ ಅದನ್ನು ಸರಿಯಾಗಿ ಇವರು ಒಂದು ತಂದ್ಕೋಬೇಕು ಅಂತ ಹೇಳೋದು. ಅದಾದ ನಂತರ ಇವರು ಕಾಮನ್ ಆಗಿ ರಾತ್ರಿ ಟೈಮ್ ಏನಿದೆಯಲ್ಲ ಒಂದು ಕಾಮ್ ಆಗಿ ಕೂಲ್ ಆಗಿ ಇರಲಿಕ್ಕೆ ನೋಡಬೇಕು. ಆಮೇಲೆ ಒಂದು ರಾತ್ರಿ ಟೈಮಲ್ಲಿ ಇವರು ಬಟ್ಟೆ ಉಡುಪು ಹೇಗಿರ್ಬೇಕಪ್ಪ ಅಂದರೆ ಒಂದು ಸ್ವಲ್ಪ ಲೂಸ್ ಆಗಿರಬೇಕು. ಆಮೇಲೆ ಒಂದು ಕಾಟನ್ ಬಟ್ಟೆಗಳಾಗಿದ್ದರೆ ಒಳ್ಳೆಯದು. ಈ ಯಾರು ಬೆವರ್ತಾ ಇರ್ತಾರೋ ಅವ್ರು ಕಾಟನ್ ಬಟ್ಟೆ ಹಾಕೊಳ್ಳೋದು ತುಂಬ ಒಳ್ಳೆಯದು ನೈಟ್ ಟೈಮ್ ಅಂತ ಹೇಳ್ಬೋದು. ಆಮೇಲೆ ಇವ್ರು ಏನು ಮಾಡ್ಬೋದಪ್ಪ ಅಂದ್ರೆ, ಈ ಒಂದು ಸ್ಟ್ರೆಸ್ ಫ್ಯಾಕ್ಟರ್ನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಯೋಗ ಅದೆಲ್ಲ ಮಾಡೋದು ತುಂಬ ಒಳ್ಳೇದು ಅಂತ ಹೇಳ್ಬೋದು. ಆಮೇಲೆ ಇದನ್ನ ಹೆಂಗೆ ನಾವು ರಿಲೀಫ್ ಮಾಡ್ಕೋಬೇಕಪ್ಪ ಅಂತಂದರೆ, ಕಾಮನ್ ಆಗಿ ಏನು ಮೆಡಿಸಿನ್ ಇರಲಾರ್ದ ಆಗಿದ್ದಾಗೆ ರಿಲೀಫ್ ಮಾಡ್ಕೊಳ್ಳೋದು ಅಂದರೆ, ಒಂದು ಸ್ವಲ್ಪ ತಣ್ಣನೆ ಬಟ್ಟೆಯನ್ನು ತೊಗೊಂಡು ಎಲ್ಲ ಮೈ ಎಲ್ಲ ಒರೆಸ್ಕೊಳ್ಳೋದು, ಎಲ್ಲೆಲ್ಲಿ ಬೆವರ್ತಾ ಇದೆ ಅಲ್ಲೆಲ್ಲ ಒರೆಸ್ಕೊಳ್ಬೋದು. ಆಮೇಲೆ ಚೆನ್ನಾಗಿ ಒಂದು ಏರ್ ಕಂಡೀಷನ್ ಇತ್ತಪ್ಪ ಅಂದ್ರೆ ಅಲ್ಲಿ ಮಲಗೋದಾಗಲಿ, ಈ ಥರದ್ದು. ಆಮೇಲೆ ಒಂದು ಸ್ಲೋ ಬ್ರೀತಿಂಗ್ ಎಕ್ಸರ್ಸೈಸ್ ಮಾಡೋದಾಗಲಿ, ಈ ಥರದ್ದೆಲ್ಲ ಮಾಡಿಕೊಂಡು ನಾವು ಕಾಮನ್ ಆಗಿ ಒಂದು ಸರಿ ಮಾಡ್ಕೊಳ್ಬೋದು. ಮತ್ತು ಹೈಡ್ರೇಟೆಡ್ ಆಗಿರ್ಬೇಕಂದ್ರೆ ನೀರು ಬೆಳಿಗ್ಗೆ ಎಲ್ಲ ನೀರು ಚೆನ್ನಾಗಿ ಕುಡಿಬೇಕು, ಒಂದು ಹೈಡ್ರೇಟೆಡ್ ಆಗಿರಬೇಕು. ಅದ್ರ ಜೊತೆಗೆ ಮತ್ತು ಒಂದು ಸ್ಲೋ ಬ್ರೀತಿಂಗ್ ಎಕ್ಸಸೈಸು ಮತ್ತು ಬಾಡಿ ಹೈಜೀನ್ ಆಗಿರಬೇಕು ಅನ್ನೋದ್ರ ಜೊತೆಗೆ ನಮ್ಮ ಹೋಮಿಯೋಪತಿಯಲ್ಲಿ ಈ ಥರ ಒಂದು menopause ಕಂಡೀಷನ್ ಇರುವಾಗ ಒಂದು ಸ್ವೆಟ್ಟಿಂಗಿಗೆ ನಮ್ಮ ಹೋಮಿಯೋಪತಿಯಲ್ಲಿ ಒಳ್ಳೆ ಒಳ್ಳೆ ಮೆಡಿಸಿನ್ಸ್ ಇದೆ. ಕಾಮನ್ ಆಗಿ ಹೇಳ್ಬೇಕಂದ್ರೆ ಒಂದು Sepia, Lachesis, Pulsatilla, Calcarea carbo, Graphites ಇಂಥ ಒಂದು ಒಳ್ಳೆ ಒಳ್ಳೆ ಮೆಡಿಸಿನ್ಗಳನ್ನು ಕೊಟ್ಟು ಕೂಡ ನಾವು ಇದನ್ನು ಕಂಟ್ರೋಲಿಗೆ ತರ್ಬೋದು. Okay friends, thank you.